ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಅಪ್ಡೇಟ್ ಅನ್ನ ಕೊಟ್ಟಿರೋದು ಒಂದು ಗ್ಲೋಬಲ್ ಬ್ರೋಕರೇಜ್ ಫರ್ಮ್. ನಿಮಗೆ ಗೊತ್ತಿರೋ ಹಾಗೆ ಹಲವಾರು ಬ್ರೋಕರೇಜ್ ಹೌಸಸ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಟಾರ್ಗೆಟ್ ಗಳನ್ನ ಕೊಡ್ತಾ ಇರ್ತಾರೆ. ಹಾಗೆ ಸ್ಟಾಕ್ ಗಳನ್ನು ಕೂಡ ಪಿಕ್ ಮಾಡ್ತಿರ್ತಾರೆ. ಜೊತೆಗೆ ಯಾವ ಸೆಕ್ಟರ್ ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಹಂಚ್ಕೊಳ್ತಾ ಇರ್ತಾರೆ. ಅದೇ ರೀತಿ ಒಂದು ಅಪ್ಡೇಟ್ ಬಂದಿದೆ, ಅದರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ ನಮ್ಮ ನಿಫ್ಟಿಯ ನಂಬರ್ಸ್ ಅನ್ನು ನೋಡಬಹುದು. 24,768ರಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now ನಮ್ಮ ನಿಫ್ಟಿ. ಈಗ ಈ ಗ್ಲೋಬಲ್ ಬ್ರೋಕರೇಜ್ ಹೌಸ್ ಒಂದು ಟಾರ್ಗೆಟ್ ಅನ್ನ ಕೊಟ್ಟಿದೆ. ಆ ಟಾರ್ಗೆಟ್ ಅನ್ನ ಕೊಟ್ಟಿರುವಂತಹ ಬ್ರೋಕರೇಜ್ ಹೌಸ್ ಯಾರು ಅಂತ ತಿಳ್ಕೊಳ್ಳೋದಾದ್ರೆ ಅದು ಜೆಫರೀಸ್. ನಿಮಗೆ ಗೊತ್ತಿದೆ, ಜೆಫರೀಸ್ ಒಂದು ಗ್ಲೋಬಲ್ ಲೆವೆಲ್ ಅಲ್ಲಿ ಹೆಸರು ಮಾಡಿರುವಂತ ಕಂಪನಿ. ಈ ಕಂಪನಿ ನಮ್ಮ ನಿಫ್ಟಿ 50ಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ 2025ರಲ್ಲಿ ಅಥವಾ 2025ರ ಕ್ಯಾಲೆಂಡರ್ ಇಯರ್ ಎಂಡ್ಗೆ ನಮ್ಮ ನಿಫ್ಟಿ ಎಲ್ಲಿವರೆಗೂ ಹೋಗ್ಬೋದು ಅನ್ನೋದ್ರ ಬಗ್ಗೆ. ಜೊತೆಗೆ ಕೆಲವೊಂದು ಸ್ಟಾಕ್ಸ್ ಅನ್ನು ಕೂಡ ಪಿಕ್ ಮಾಡಿದ್ದಾರೆ. 2025ರ ಪೋರ್ಟ್ಫೋಲಿಯೋಗೆ ಇವರು ಕೆಲವೊಂದು ಸ್ಟಾಕ್ ಗಳನ್ನು ಕೂಡ ಪಿಕ್ ಮಾಡಿದ್ದಾರೆ. ಅವುಗಳೆಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗಾದ್ರೆ ನಮ್ಮ ನಿಫ್ಟಿಗೆ ಇವರು ಎಷ್ಟು ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ? 24,768 ಟ್ರೇಡ್ ಆಗ್ತಿದೆ. ಗೆಳೆಯರೆ, ನೋಡಬಹುದು ಹೆಡ್ಲೈನ್ ಅನ್ನ: "Jefferies predicts Nifty to hit 26,600 by 2025 end, unveils top stock picks." ಅಂದ್ರೆ ಇವರು ನಿಫ್ಟಿ 50ಗೆ 26,600 ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ. ಈಗ ಇರೋದು 24,768. ಬೇಕಿದ್ರೆ ರೌಂಡ್ ಫಿಗರ್ 24,800 ಅಂದ್ಕೊಂಡ್ರು ಕೂಡ ಆಲ್ಮೋಸ್ಟ್ 1800 points upside potential ಅನ್ನ ಇವರು ಕೊಡ್ತಿದ್ದಾರೆ ನಮ್ಮ ನಿಫ್ಟಿಗೆ. ಹಾಗೆ ನೀವು ಇಲ್ಲಿ ನೋಡಬಹುದು, "Unveils top stock picks." Total ಇವರು ಒಂಬತ್ತು ಷೇರುಗಳ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವುಗಳ ಅಪ್ಸೈಡ್ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ನೋಡೋಣ. ನೋಡಬಹುದು, "Anticipating moderate market returns in 2025." So heavy returns ಏನು ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಬಂತು, ಸೊ ಆ ರೀತಿಯ ಪರ್ಫಾರ್ಮೆನ್ಸ್ ಬರದೇ ಇರಬಹುದು. ನೋಡಬಹುದು, 17-18% ರಿಟರ್ನ್ಸ್ ಇದೆ ಈಗಲೂ. ಅದರಲ್ಲೂ ಎಸ್ಪೆಷಲಿ ಕರೆಕ್ಷನ್ ನಂತರ ಕೂಡ ಆ ರೀತಿಯ ರಿಟರ್ನ್ಸ್ ಗಿಂತ ಮೋಡರೇಟ್ ರಿಟರ್ನ್ಸ್ ಅನ್ನು ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ "Jefferies favours large cap stocks over mid and small cap names." Small cap ಹಾಗೂ ಮಿಡ್ ಕ್ಯಾಪ್ ಅನ್ನ ಇವರು ಸದ್ಯದ ಮಟ್ಟಿಗೆ ಇಗ್ನೋರ್ ಮಾಡಿದ್ದಾರೆ. ಓನ್ಲಿ ಲಾರ್ಜ್ ಕ್ಯಾಪ್ಸ್ ಅನ್ನ ಪಿಕ್ ಮಾಡಿದ್ದಾರೆ, ಎಸ್ಪೆಷಲಿ 2025ಗೆ. ಅದಕ್ಕೆ ಸಾಕಷ್ಟು ಕಾರಣಗಳು ಇರಬಹುದು. ಯಾಕಂದ್ರೆ large cap, small cap, mid cap ಗೆ ಕಂಪೇರ್ ಮಾಡಿದ್ರೆ ಸೊ ಲಾರ್ಜ್ ಕ್ಯಾಪ್ ಸ್ವಲ್ಪ ಹಿಂದೆ ಉಳಿದಿದೆ. ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ 2023 ಹಾಗೂ 2024 ಅಲ್ಲಿ. ಆ ಒಂದು ಕಾರಣಕ್ಕೆ, ಬಹುಶಃ ವ್ಯಾಲ್ಯೂಯೇಷನ್ ನ ಕಾರಣಕ್ಕೆ ಇವರು ಲಾರ್ಜ್ ಕ್ಯಾಪ್ ಅನ್ನ ಪಿಕ್ ಮಾಡಿರಬಹುದು. ಸೊ ನೋಡೋಣ, ಇವರು ಏನೇನ್ ಕಾರಣಗಳನ್ನ ಕೊಡ್ತಾ ಇದ್ದಾರೆ ಮಾರ್ಕೆಟ್ ನ ಈ ಟಾರ್ಗೆಟ್ ಬಗ್ಗೆ ಅಂತ ನೋಡೋದು. "Amid challenges such as slowing earnings growth, a consumption slowdown and profit booking from elevated levels, Jefferies forecast moderate returns around 10% for the Nifty 50 index.
ಎಸ್ಪೆಷಲಿ ನಾವು Q2 ನಲ್ಲಿ ನೋಡಿದ್ವಿ, ಕಂಪನಿಗಳ ಅರ್ನಿಂಗ್ಸ್ ಗ್ರೋತ್ ಡೌನ್ ಇತ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅದನ್ನ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ನಿಮಗೂ ಕೂಡ ಗೊತ್ತಿದೆ. ಹಾಗೆ ಕನ್ಸಂಪ್ಷನ್ ಸ್ಲೋ ಡೌನ್, ನಂತರ ಪ್ರಾಫಿಟ್ ಬುಕಿಂಗ್. ಎಸ್ಪೆಷಲಿ ಒಳ್ಳೆ ರ್ಯಾಲಿ ಬಂದಿರುವಂತ ಕಡೆ ಸಾಕಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವೊಂದು ಸ್ಟಾಕ್ಗಳು 40% ವರೆಗೂ ಕೂಡ ಡೌನ್ ಆಗಿದ್ದಾವೆ, ಕೆಲವೊಂದು 50% ವರೆಗೂ ಡೌನ್ ಆಗಿದ್ದಾವೆ. ಇನ್ನು ಡೀಸೆಂಟ್ ಕರೆಕ್ಷನ್ ಅಂದ್ರೆ 15 to 20% correction ಆಗಿರುವಂತ ಹಲವಾರು ಸ್ಟಾಕ್ಗಳಿದಾವೆ. ಇಂತಹ ಸಂದರ್ಭದಲ್ಲಿ ಇವರು ಮೋಡರೇಟ್ ರಿಟರ್ನ್ಸ್ ಅಥವಾ ಅರೌಂಡ್ 10% ರಿಟರ್ನ್ ಅನ್ನ ನಿಫ್ಟಿ 50 ಇಂಡೆಕ್ಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ 2025 ಕ್ಯಾಲೆಂಡರ್ ಇಯರ್ ಅಲ್ಲಿ. 2025 ಅಂತಂದ್ರೆ ಜನವರಿ ಇಂದ ಡಿಸೆಂಬರ್ 2025 ವರೆಗೂ. ಜೊತೆಗೆ ಇವರು ವ್ಯಾಲ್ಯೂಯೇಷನ್ಸ್ ಬಗ್ಗೆ ಕೂಡ ಮಾತಾಡಿದರೆ ನೋಡಬಹುದು. Index 1 year forward PE multiple is trading above its 5 year average. 5 year average ಗೆ ಕಂಪೇರ್ ಮಾಡಿದ್ರೆ 1 ಇಯರ್ ಫಾರ್ವರ್ಡ್ PE above ಇದೆ. ಅಂದ್ರೆ ವ್ಯಾಲ್ಯೂಯೇಷನ್ಸ್ ಏನು ಅಂತ ಕೆಳಮಟ್ಟಕ್ಕೇನು ಹೋಗಿಲ್ಲ ಸ್ಟಿಲ್. ಹಾಗಾಗಿನೇ ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡೆ ಇವರು ಮೋಡರೇಟ್ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಎಸ್ಪೆಷಲಿ ಪ್ರೊಜೆಕ್ಟೆಡ್ ಅರ್ನಿಂಗ್ಸ್ ಗ್ರೋತ್ ನ ಮುಂದಿಟ್ಕೊಂಡು. ಈಗಾಗಲೇ ಹಲವು ಕಂಪನೀಸ್ ಅರ್ನಿಂಗ್ಸ್ ಗ್ರೋತ್ ಬಗ್ಗೆ ಮಾತಾಡಿದರೆ, Q3 Q4 ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ. ಆ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇವರು ಅಲ್ಲಿ 10% ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಂಡೆಕ್ಸ್ ಲೆವೆಲ್ ಅಲ್ಲಿ. ನಂತರ ಯಾವ ಸೆಕ್ಟರ್ ಕಡೆ ಇವರು ಫೋಕಸ್ ಮಾಡ್ತಿದ್ದಾರೆ, ಆ ವಿಚಾರವನ್ನ ನೋಡೋದಾದ್ರೆ, Jefferies also took an cautious stance. Market ಅನ್ನ ಇವರು ಎಚ್ಚರಿಕೆಯಿಂದಾನೇ ನೋಡ್ತಿದ್ದಾರೆ. ಜೊತೆಗೆ betting on large cap over mid and small cap names. ನಾವು ಮೇಲ್ಗಡೆನೆ ನೋಡಿದ್ವಿ. ಸೊ ಮಿಡ್ ಸ್ಮಾಲ್ ಕಂಪೇರ್ ಮಾಡಿದ್ರೆ ಅವರು ಲಾರ್ಜ್ ಕ್ಯಾಪ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ ಅಂತ. ಅದರಲ್ಲಿ financials, IT, telecom, automobile, health care, utilities and ಪವರ್ಗೆ including real estate over weight ಕೊಡ್ತಿದ್ದಾರೆ. ಸೊ ಯಾವ ಸೆಕ್ಟರ್ಸ್ ಅಂತ ನೀವು ಇಲ್ಲಿ ನೋಡಬಹುದು. ಮತ್ತೊಮ್ಮೆ ಫೈನಾನ್ಷಿಯಲ್ಸ್ ಅಂದ್ರೆ banking and NBFCs, information technology, IT sector, telecom, automobile, health care, utilities and power ಜೊತೆ ರಿಯಲ್ ಎಸ್ಟೇಟ್, ಇವುಗಳಿಗೆ ಓವರ್ ವೇಟ್ ಕೊಡ್ತಿದ್ದಾರೆ. ಓವರ್ ವೇಟ್ ಅಂತಂದ್ರೆ ಈ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ನಂತರ ಅಂಡರ್ ವೇಟ್ ಅನ್ನು ನೋಡಿದ್ರೆ ಎನರ್ಜಿ ಸೆಕ್ಟರ್ ನ ಇವರು ಅಂಡರ್ ವೇಟ್ ಮಾಡ್ತಿದ್ದಾರೆ. ಕನ್ಸ್ಯೂಮರ್ ಸ್ಟೇಪಲ್ಸ್ ಹಾಗೂ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಅಂಡ್ ಮೆಟೀರಿಯಲ್ಸ್, ಇವುಗಳನ್ನ ಅಂಡರ್ ವೇಟ್ ಮಾಡ್ತಿದ್ದಾರೆ. ಇವುಗಳಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರದೇ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಿದ್ದಾರೆ. ಎಸ್ಪೆಷಲಿ ಎನರ್ಜಿನ ಸೇರಿಸಿದ್ದಾರೆ. ಎನರ್ಜಿ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದೇನೋ ಅಂತ. ಯಾಕೆ ಅಂತಂದ್ರೆ ಎನರ್ಜಿ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ 23-24 ಅಲ್ಲಿ. ಹಾಗಾಗಿ ಬಹುಶಃ 25 ಸ್ವಲ್ಪ ಹೆಡ್ವಿಂಡ್ಸ್ ಟರ್ನ್ ಆಗ್ಬೋದೇನೋ ಅನ್ನೋದು ಅವರ expectation. On the other hand, the industrial sector is received neutral rating. Industrials ಏನಿದೆ ಅದಕ್ಕೆ ನ್ಯೂಟ್ರಲ್ ರೇಟಿಂಗ್ ಅನ್ನ ಇವರು ಕೊಟ್ಟಿದ್ದಾರೆ. ಅಂದ್ರೆ ನಾವು ಯಾವ ಸೆಕ್ಟರ್ಸ್ ಅನ್ನ ಕಾನ್ಸಂಟ್ರೇಟ್ ಮಾಡಬಹುದು ಅಕಾರ್ಡಿಂಗ್ ಟು ಜೆಫ್ರೀಸ್ ರಿಪೋರ್ಟ್. ಸೊ ನಿಮಗೆ ಯಾವ್ದಾದ್ರು ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಇದ್ರೆ ಖಂಡಿತ ಅಂತ ಸೆಕ್ಟರ್ಸ್ ಅನ್ನ ನೀವು ಫಾಲೋ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಇವರು ಎನರ್ಜಿನ ಅಂಡರ್ ವೇಟ್ ಕೊಡ್ತಿದ್ದಾರೆ. ಎನರ್ಜಿ ಸೆಕ್ಟರ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಒಳ್ಳೆ ಸ್ಟಾಕ್, ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಪೊಟೆನ್ಶಿಯಲ್ ಇರುವಂತಹ ಸ್ಟಾಕ್ ಸಿಗ್ತಿದೆ ಅಂತಂದ್ರೆ ಆರಾಮಾಗಿ ಇನ್ವೆಸ್ಟ್ ಮಾಡಬಹುದು. ಇವರು ಅಂಡರ್ ವೇಟ್ ಮಾಡಿದ್ರು ಅಂತ ನಾವೇನು ಅದರಿಂದ ದೂರ ಇರಬೇಕು ಅಂತ ಏನಿಲ್ಲ. ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇವರು ಕೊಡ್ತಿರುವಂತಹ ಸೆಕ್ಟರ್ಸ್ ಇಲ್ಲಿ.
ಇದಾವೆ. ಅವುಗಳನ್ನ ಬೇಕಿದ್ರೆ ನೋಟ್ ಮಾಡ್ಕೊಂಡು ಅದರಲ್ಲಿರುವಂತಹ ಬೆಸ್ಟ್ ಷೇರುಗಳನ್ನ ನೀವು ಸ್ಟಡಿ ಮಾಡ್ಲಿಕ್ಕೆ ಪ್ರಯತ್ನ ಪಡಬಹುದು. ಖಂಡಿತ ಇದರಿಂದ ನಿಮಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಯಾಕೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು, ಕೆಲವೊಂದು ಸೆಕ್ಟರ್ಸ್ ಅನ್ನ ಇವರು ಹೆಸರಿಸಿದ್ರು ಈಗ. ಸೊ ಯಾಕೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಬಹುದು ಅಂತ ನೋಡಿದ್ರೆ, factors such as increased government spending, improved liquidity and a low base effect are expected to boost GDP growth, providing relief to corporate earnings, the brokerage said. Increased government spending, government ಸಾಕಷ್ಟು ಸ್ಪೆಂಡ್ ಮಾಡ್ತಾ ಇದೆ, ಇಲ್ಲೂ ನೆಕ್ಸ್ಟ್ ಕೂಡ ಜಾಸ್ತಿ ಮಾಡುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗೆ ಲಿಕ್ವಿಡಿಟಿ ಇಂಪ್ರೂವ್ ಆಗ್ತಿದೆ. ಇವೆಲ್ಲವೂ ಕೂಡ GDP growth ಅನ್ನ ಬೂಸ್ಟ್ ಮಾಡುವಂತವೆ. ಜೊತೆಗೆ ಕಾರ್ಪೊರೇಟ್ ಅರ್ನಿಂಗ್ಸ್ ರಿಲೀಫ್, ಇವುಗಳು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ domestic inflows, especially retail investors ಏನು ಮ್ಯೂಚುವಲ್ ಫಂಡ್ಸ್ ಮೂಲಕ ಸ್ಟಾಕ್ ಗಳಿಗೆ ಡೈರೆಕ್ಟ್ ಆಗಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ಅಲ್ಲಿ ಫಂಡ್ಸ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬರ್ತಾ ಇದೆ. ಜೊತೆಗೆ ಸಾಕಷ್ಟು ಹೊಸ ಹೊಸ ಕಂಪನೀಸ್ ಇಲ್ಲಿವರೆಗೂ ನೋಡಬಹುದು, 1.5 ಲಕ್ಷ ಕೋಟಿಯನ್ನ ಥ್ರೂ IPOs rice ಮಾಡಿದ್ದಾರೆ. ಇನ್ ಕೇಸ್ ಮಾರ್ಕೆಟ್ ಕಂಡೀಷನ್ ಇದೇ ರೀತಿ ಇದ್ರೆ ಇದಿನ್ನೂ ಜಾಸ್ತಿ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಕೂಡ ಕೊಡ್ತಿದ್ದಾರೆ. Jefferies also anticipates the acceleration in capital raising to spill over to 2025 as well, unless the market sees a steep correction. Market ಅಲ್ಲಿ ಏನಾದರೂ ಬಿಗ್ ಕರೆಕ್ಷನ್ ಆಗದೆ ಇದ್ರೆ, ಅಂದ್ರೆ 25-30% ವರೆಗೂ ಕರೆಕ್ಷನ್ ಆಗದೇ ಇದ್ರೆ, ಈಗಿನ IPOಗಳ ಹಬ್ಬ ಏನಿದೆ ಅದು 2025ಕ್ಕೂ ಕೂಡ ಇದೇ ರೀತಿ ಇರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಇವರು ಕೊಡ್ತಿದ್ದಾರೆ ತಮ್ಮ ರಿಪೋರ್ಟ್ ಅಲ್ಲಿ. ಸೊ ಇದು ಇವರು ಓವರ್ ಆಲ್ ಮಾರ್ಕೆಟ್ ನ ಬಗ್ಗೆ ಕೊಡ್ತಾ ಇರುವಂತ ಇನ್ಪುಟ್ಸ್. ಇನ್ನು ನೆಕ್ಸ್ಟ್ ಸ್ಟಾಕ್ ಗಳ ಕಡೆ ಬರೋಣ. ಇವರು ಯಾವೆಲ್ಲ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ 2025ಕ್ಕೆ? ಎಸ್ಪೆಷಲಿ ಇಲ್ಲೇ ನೋಡಿದ್ವಿ, ಲಾರ್ಜ್ ಕ್ಯಾಪ್ ಫೇವರ್ ಆಗಿದ್ದಾರೆ ಅಂತ. ಆ ಲಿಸ್ಟ್ಗೆ ಬಂದ್ರೆ ನೋಡಬಹುದು, Jefferies top picks for 2025, potential upside percentage ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಸ್ಟಾಕ್ ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಇದು ಟಾರ್ಗೆಟ್ ಪ್ರೈಸ್. ಇಲ್ಲಿ ಏನ್ ಮೆನ್ಷನ್ ಮಾಡಿದ್ದಾರೆ, ಇದು ಟಾರ್ಗೆಟ್ ಪ್ರೈಸ್. ಹಾಗೆ ಅವರು ಮೊನ್ನೆಯ ಕ್ಲೋಸಿಂಗ್ ಪ್ರೈಸ್ ಗೆ ಕ್ಯಾಲ್ಕುಲೇಟ್ ಮಾಡಿ ರಿಟರ್ನ್ಸ್ ಅನ್ನ ಕೊಡ್ತಿದ್ದಾರೆ. ಸೊ ಮೊದಲನೇದಾಗಿ ICICI bank 1550 target ಅನ್ನು ಕೊಡ್ತಿದ್ದಾರೆ. 17% ಅಪ್ಸೈಡ್ ಪೊಟೆನ್ಶಿಯಲ್ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ICICI bank ಅಲ್ಲಿ 2025 ಅಲ್ಲಿ. ಅಂದ್ರೆ ಜನವರಿ ಟು ಡಿಸೆಂಬರ್ 2025, 12 ತಿಂಗಳು 17% ಅಪ್ಸೈಡ್ ಪೊಟೆನ್ಶಿಯಲ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ನಂತರ ಆಕ್ಸಿಸ್ ಬ್ಯಾಂಕ್ ಕೂಡ ಇವರು ಆಡ್ ಮಾಡಿದ್ದಾರೆ. 1500 ರೂಪಾಯಿ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. 33% ಅಪ್ಸೈಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ. ಇನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ 1030 ರೂಪಾಯಿ ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. 22% ಅಪ್ಸೈಡ್ ಪೊಟೆನ್ಶಿಯಲ್ ಇವರು ಟಾರ್ಗೆಟ್ ಕೊಡ್ತಿದ್ದಾರೆ. ನಂತರ ಭಾರತಿ ಏರ್ಟೆಲ್, ಟೆಲಿಕಾಂ ಇಂಡಸ್ಟ್ರಿಗೆ ಅವರು ಓವರ್ ವೇಟ್ ಕೊಟ್ಟಿದ್ರು. ಭಾರತಿ ಏರ್ಟೆಲ್ ಅನ್ನ ಆಡ್ ಮಾಡಿದ್ದಾರೆ. 1920 ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ. 18% ಅಪ್ಸೈಡ್ ಪೊಟೆನ್ಶಿಯಲ್. ಹಾಗೆ ತುಂಬಾ ಜನಕ್ಕೆ ಅನ್ಸ್ಬೋದು, 15, 16, 17% ಯಾವ ರೀತಿ ರಿಟರ್ನ್ಸ್ ಅಂತನ. 18% ರಿಟರ್ನ್ಸ್ ಅಂತಂದ್ರೆ ತುಂಬಾ ಒಳ್ಳೆ ರಿಟರ್ನ್ಸ್. ನೀವು ಲಾಂಗ್ ಟರ್ಮ್ ವ್ಯೂ ನಲ್ಲಿ ಲೆಕ್ಕಾಚಾರ ಮಾಡಿದ್ರೆ, CAGR ನೋಡಿದ್ರಲ್ಲ, 15% CAGR ಅಲ್ಲಿ ನೀವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಿದ್ರಿ ನೆಕ್ಸ್ಟ್ 10 ಇಯರ್ಸ್ ಅಂತಂದ್ರೆ ಹ್ಯೂಜ್ ರಿಟರ್ನ್ಸ್ ಆಗಿರುತ್ತೆ. ಹಾಗಾಗಿ ಒಳ್ಳೆ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಆಗುತ್ತೆ ಈ ರೀತಿಯ ರಿಟರ್ನ್ಸ್. ಇನ್ನು JSW energy ಕೂಡ ಇವರು ಆಡ್ ಮಾಡಿದ್ದಾರೆ. 860 ಟಾರ್ಗೆಟ್ ಅನ್ನು ಕೊಡ್ತಿದ್ದಾರೆ.
30% ಅಪ್ಸೈಡ್ ಪೊಟೆನ್ಷಿಯಲ್ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ JSW ಎನರ್ಜಿನಲ್ಲಿ. ಪವರ್ ಸೆಕ್ಟರ್ಗೂ ಕೂಡ ಇವರು ಓವರ್ ವೇಟ್ ಅನ್ನ ಕೊಟ್ಟಿದ್ರು. ಇನ್ನು ಆಟೋಮೊಬೈಲ್ಸ್ಗೂ ಕೂಡ ಓವರ್ ವೇಟ್ ಅನ್ನ ಕೊಟ್ಟಿದ್ರು. TVS motors ಇದೆ ನೋಡಬಹುದು. ಆಟೋ ಸೆಕ್ಟರ್ ಅಲ್ಲಿ 3220, ಸಾರಿ, 70 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. 32% ಅಪ್ಸೈಡ್ ಪೊಟೆನ್ಷಿಯಲ್ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ಕೋಲ್ ಇಂಡಿಯಾ ಕೂಡ ಆಡ್ ಮಾಡಿದ್ದಾರೆ. ಪವರ್ ಸೆಕ್ಟರ್ ಅಲ್ಲಿ 570 ಟಾರ್ಗೆಟ್ ಕೊಡ್ತಿದ್ದಾರೆ ಕೋಲ್ ಇಂಡಿಯಾಗೆ. 43% ಅಪ್ಸೈಡ್ ಪೊಟೆನ್ಷಿಯಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ಗೋದ್ರೇಜ್ ಪ್ರಾಪರ್ಟೀಸ್, ರಿಯಲ್ ಎಸ್ಟೇಟ್ಗೂ ಕೂಡ ಇವರು ಓವರ್ ವೇಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಗೋದ್ರೇಜ್ ಪ್ರಾಪರ್ಟೀಸ್ ಕೂಡ ಆಡ್ ಮಾಡಿದ್ದಾರೆ ನೋಡಬಹುದು. 3750 ಟಾರ್ಗೆಟ್, 32% ಅಪ್ಸೈಡ್ ಪೊಟೆನ್ಷಿಯಲ್ ಗೋದ್ರೇಜ್ ಪ್ರಾಪರ್ಟೀಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ಸನ್ ಫಾರ್ಮಾ ಆಡ್ ಮಾಡಿದ್ದಾರೆ. 2150 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. 18% ಅಪ್ಸೈಡ್ ಪೊಟೆನ್ಷಿಯಲ್ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಏನು ಸ್ಟಾಕ್ ಗಳನ್ನ ಇವರು ಸೆಲೆಕ್ಟ್ ಮಾಡಿದ್ದಾರೆ, ನಾವು ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋದಲ್ಲ. ಖಂಡಿತ ಒಳ್ಳೆ ಷೇರುಗಳೇ, ಬಟ್ ನಾವು ನಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ಕಂಪನೀಸ್ ಅನ್ನ ಸ್ಟಡಿ ಮಾಡಬೇಕು. ನಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಬೇಕು. ಇನ್ ಕೇಸ್ ಇಲ್ಲಿ ಕವರ್ ಮಾಡಿರುವಂತ 9 ಷೇರುಗಳಲ್ಲಿ ಒಂದು ಬೆಸ್ಟ್ ಅನಿಸ್ಲಿಲ್ವಾ, ಇಗ್ನೋರ್ ಮಾಡಬೇಕು. ಅದರಲ್ಲಿ ತಪ್ಪೇನಿಲ್ಲ. ಬ್ಲೈಂಡ್ಲಿ ಫಾಲೋ ಮಾಡೋದು ಡೇಂಜರಸ್ ಆಗುತ್ತೆ. ಹಾಗಾಗಿ ನಾವು ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡಬೇಕು. ಅಂದ್ರೆ ಕಂಪನಿಗಳ ಬಗ್ಗೆ ನಾವು ಫರ್ದರ್ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಬೇಕು. ಹಾಗೆ ನಮ್ಮ ರಿಸ್ಕ್ ಏನು, ಸೊ ಅದ್ರ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬೇಕು. ಇದನ್ನ ಯಾವತ್ತು ಯಾವ ಬ್ರೋಕರ್ ಆದ್ರೂ ಕವರ್ ಮಾಡ್ಲಿ ಸ್ಟಾಕ್ ಗಳನ್ನ, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡೋದು ತಪ್ಪು. ನಮ್ಮ ಬೇಸಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ, ಅದಕ್ಕೆ ನಾವು ಸ್ಟಿಕ್ ಆನ್ ಆಗ್ಬೇಕು. ಸೊ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು, ಬಿಟ್ರೆ ಇನ್ನೊಬ್ಬರ ನಿರ್ಧಾರದ ಮೇಲಲ್ಲ. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡ್ತಾ ಇರೋದು ನಮ್ಮ ಹಣವನ್ನ, ಇನ್ನೊಬ್ಬರ ಹಣವನ್ನಲ್ಲ. ಹಾಗಾಗಿ ನಾವು ನಮ್ಮ ಹಣಕ್ಕೆ ನಾವೇ ಜವಾಬ್ದಾರರು. ಹಾಗಾಗಿನೇ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕು, ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು. ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ಯಾವಾಗ ತಗೊಳ್ಬೇಕು ಅಂತಂದ್ರೆ, ಯಾವಾಗ ನಾವು ಕಂಪನಿಗಳನ್ನ ಹೆಚ್ಚು ಸ್ಟಡಿ ಮಾಡ್ತೀವೋ, ಯಾವಾಗ ಆ ಕಂಪನಿಯನ್ನ ಅರ್ಥ ಮಾಡ್ಕೊಳ್ತೀವೋ, ಆಗ ಮಾತ್ರ ನಾವು ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳಕ್ಕೆ ಸಾಧ್ಯ. ಜಸ್ಟ್ ವಿಡಿಯೋ ನೋಡಿನೋ ಅಥವಾ ಇನ್ನೊಬ್ರು ವಿಡಿಯೋ ನೋಡಿನೋ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲೋ ರೆಕಮೆಂಡ್ ಮಾಡಿದ್ರು ಅಂತನೋ, ಟ್ವಿಟರ್ ಅಲ್ಲಿ ಎಲ್ಲೋ ನೋಡಿದ್ವಿ ಅಂತನೋ, ಅಥವಾ ಫ್ರೆಂಡ್ ಹೇಳಿದ್ರು ಅಂತನೋ, ಹೀಗೆಲ್ಲ ಇನ್ವೆಸ್ಟ್ ಮಾಡ್ತಾ ಹೋದ್ರೆ ಖಂಡಿತ ಒಂದಲ್ಲ ಒಂದು ಸಮಯದಲ್ಲಿ ನಾವು ಅದಕ್ಕೆ ಬೆಲೆಯನ್ನ ತೆರಬೇಕಾಗುತ್ತೆ. ಹಾಗಾಗಿ ನೀವು ಯಾರು ಏನೇ ಹೇಳಿ, ನಿಮ್ ಫ್ರೆಂಡೇ ಹೇಳಿ, ಅವ್ರು ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಲಿ, ಅವ್ರು ಹೇಳಿದ್ರು ಅಂತ ಸುಮ್ನೆ ರ್ಯಾಂಡಮ್ ಆಗಿ ಬೈ ಮಾಡೋದಲ್ಲ. ಆ ಕಂಪನಿಯ ಬಗ್ಗೆ ನೀವು ಸ್ಟಡಿ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೆ, ಓಕೆ, ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅನ್ಸುತ್ತಾ, then okay. ಇಲ್ಲ ಅನ್ಸುತ್ತಾ, ಜಸ್ಟ್ ಇಗ್ನೋರ್. ಫ್ರೆಂಡ್ ಬೇಜಾರ್ ಮಾಡ್ಕೊಳ್ತಾನೆ ಅಂತ ಹೇಳದೇ ಇರೋ ಅಂತ ಅವಶ್ಯಕತೆ ಏನಿಲ್ಲ. ಇಲ್ಲಪ್ಪ, ನನಗೆ ಆ ಕಂಪನಿ ಯಾಕೋ ಇಷ್ಟ ಆಗ್ತಾ ಇಲ್ಲ, ನಾನು ಇನ್ವೆಸ್ಟ್ ಮಾಡೋದಿಲ್ಲ. ಸ್ಟ್ರೈಟ್ ಫಾರ್ವರ್ಡ್ ಆನ್ಸರ್ ಇರಬೇಕು. ಅದನ್ನ ಯಾವಾಗ ನೀವು ಬೆಳೆಸ್ಕೊಳ್ತೀರೋ ಖಂಡಿತ ನೀವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಜೊತೆಗೆ ಹಾಗಂತ 100% ಸಕ್ಸಸ್ ಆಗ್ತೀವಿ ಅಂತ ಏನಲ್ಲ. ಮಾರ್ಕೆಟ್ ಅಲ್ಲಿ ಯಾರು ಕೂಡ 100% ಸಕ್ಸಸ್ ಆಗೋಕ್ ಸಾಧ್ಯ ಇಲ್ಲ. ಬಟ್ ಇನ್ ಕೇಸ್ ನೀವು 50% ಸಕ್ಸಸ್ ಆದ್ರೂ ಕೂಡ ನಿಮ್ಮ ಇನ್ನ 50% ಅಲ್ಲಿ ಲಾಸ್ ಆಗಿರುತ್ತಲ್ಲ, ಆ ಎಲ್ಲವನ್ನು ಕೂಡ 50% ಅಲ್ಲಿ ಭರ್ಜರಿ ಲಾಭವನ್ನ ಕೊಟ್ಟಿರುತ್ತೆ. ಹಾಗಾಗಿ ನಾವು 100% ಸಕ್ಸಸ್ ಆಗ್ಬೇಕು ಅಥವಾ 100% ನಾವು ಇನ್ವೆಸ್ಟ್ ಮಾಡಿದ ಷೇರುಗಳೆಲ್ಲ ಮೇಲೇನೆ ಹೋಗ್ಬೇಕು ಅಂತ ಏನಲ್ಲ. ನೀವು ಇನ್ವೆಸ್ಟ್ ಮಾಡಿ 10 ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ 10ರಲ್ಲಿ 5 ಶೇರ್ ಓಡಿದ್ರು ಕೂಡ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗಿರುತ್ತೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ನಾವು ಕಳ್ಕೊಳ್ಳೋ ಅಂತ ಚಾನ್ಸಸ್ 100% ಅಷ್ಟೇ, ಬಟ್ ಗಳಿಸುವಂತ ಚಾನ್ಸಸ್ 200%, 500%, 1000% ಇರುತ್ತೆ. ಹಾಗಾಗಿ ಒಂದ್ ಕಡೆ ಕಳ್ಕೊಂಡು ಇನ್ನೊಂದ್ ಕಡೆ ಪಡ್ಕೊಳ್ಬಹುದಾಗಿರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.